ನಮಸ್ತೆ ಎಲ್ರಿಗೂ.
ನಮಸ್ತೆ ಎಲ್ರಿಗೂ.
ಇವತ್ತು ನಾವು ಗುಜ್ಜೆಯದ್ದು ಒಂದು ಪಲ್ಯ ಮಾಡ್ಲಿಕ್ಕಿದ್ದೇವೆ. ಈ ಪಲ್ಯ ಹೇಗೆ ಮಾಡೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಜಾಹ್ನವಿ, ವೈಷ್ಣವಿ ಮತ್ತೆ ವೇದಾಂತ್ ಮೂವರು ಸಹ ಈ ಪಲ್ಯ ಮಾಡ್ಲಿಕ್ಕೆ ನಂಗೆ ಸಹಕಾರ ಕೊಡ್ತಾ ಇದ್ದಾರೆ. ಯಾವ ರೀತಿಯಲ್ಲಿ ಮಾಡೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಡ್ತೀವಿ ನಾವು.
ಈ ಮರದಲ್ಲಿ ಪೂರ್ತಿ ಗುಜ್ಜೆಗಳು ತುಂಬಿಕೊಂಡಿವೆ. ಸಣ್ಣ ಸಣ್ಣ ಸೈಜ್ಗಳಿದೆ. ಸಣ್ಣ ಸಣ್ಣ ಗುಜ್ಜೆಗಳನ್ನು ನಾವು ಈ ಪಲ್ಯ ಮಾಡಲಿಕ್ಕೆ ನಾವು ಉಪಯೋಗಿಸ್ತೇವೆ. ನೋಡುವ, ಈ ಪಲ್ಯ ಮಾಡಲಿಕ್ಕೆ ನಮಗೆ ಒಂದು ಗುಜ್ಜೆ ಬೇಕು. ಅದಕ್ಕೆ ನಾನೊಂದು ಗುಜ್ಜೆಯನ್ನು ತೆಗಿತಾ ಇದ್ದೀನಿ. ನೋಡಿ, ಈ ರೀತಿಯಲ್ಲಿ ಗುಜ್ಜೆಯನ್ನು ನಾನು ತೆಗೆದಿದ್ದೀನಿ. ನೋಡಿ, ಸೈಜ್ ಎಷ್ಟು ಚೆನ್ನಾಗಿದೆ. ಒಂದು ಕೆ ಜಿ ಆಗುವಷ್ಟು ಇದೆ ಇದು ಗುಜ್ಜೆ. ನೋಡಿ, ಮಕ್ಕಳು ಗುಜ್ಜೆಯನ್ನು ತರ್ತಾ ಇದ್ದಾರೆ ಕಟ್ ಮಾಡಲಿಕ್ಕಾಗಿ. ಹಿಂದಿನ ಕಾಲದಲ್ಲಿ ಗುಜ್ಜೆಗಳನ್ನೇ ದಿನಂಪ್ರತಿ ಆಹಾರದಲ್ಲಿ ಉಪಯೋಗಿಸ್ತಾ ಇದ್ರು. ಇಡೀ ವರ್ಷ ಕೂಡ ಈ ಗುಜ್ಜೆಗಳಿಂದಲೇ ತಮ್ಮ ಆಹಾರವಾಗಿ ಸೇವನೆಯಾಗ್ತಾ ಇತ್ತು. ಸಣ್ಣದಿರುವಾಗ ಗುಜ್ಜೆ ಪಲ್ಯ ಮಾಡ್ತಾ ಇದ್ರು. ನಂತರ ಬೆಳೆದಾಗ ಅದರ ದೋಸೆ, ಹಪ್ಪಳ ಈ ರೀತಿ ಇನ್ನಷ್ಟು ಖಾದ್ಯಗಳನ್ನು ಮಾಡ್ತಾ ಇದ್ರು. ಈ ಗುಜ್ಜೆಯನ್ನು ಕಟ್ ಮಾಡೋದು ಅದರ ಮಯಣ ತಾಗುತ್ತದೆ ಎನ್ನುವ ಒಂದು ದೃಷ್ಟಿಕೋನದಿಂದ ಹಿಂದಿನ ಕಾಲದಲ್ಲಿ ಜನರು ಇದರ ಉಪಯೋಗವನ್ನು ಕಡಿಮೆ ಮಾಡಿದ್ದಾರೆ. ಆದರೂ ಇದನ್ನು ನಮ್ಮ ಆಹಾರದಲ್ಲಿ ನಾವು ಇನ್ನಷ್ಟು ಜನ ಉಪಯೋಗಿಸಬೇಕು ಅನ್ನುವ ದೃಷ್ಟಿಯಿಂದ ಯಾವ ರೀತಿ ಕೊಚ್ಚುವುದು ಹೇಳಿ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಅದರ ಮಯಣ ಹೊರಗಿನ ಸಿಪ್ಪೆ ಭಾಗದಲ್ಲಿ ಇರ್ತದೆ. ಆ ಸಿಪ್ಪೆ ಭಾಗವನ್ನು ನಾನು ಈ ರೀತಿಯಲ್ಲಿ ಕೊಚ್ಚಿ ಹೊರಗಡೆ ಬಿಸಾಡಿದ್ದೇನೆ. ನಂತರ ನೋಡಿ, ನನಗೆ ಈ ರೀತಿಯಲ್ಲಿ ಈ ಒಳಗಿನ ಭಾಗ ಸಿಕ್ಕಿದೆ. ಇದರಲ್ಲಿ ಸ್ವಲ್ಪ ಮಯಣದ ಅಂಶ ಇರ್ತದೆ. ಅದನ್ನು ನಾನು ಈ ಎಲೆಗಳಿಂದ ಉಜ್ಜಿ ತೆಗೆದಿದ್ದೇನೆ. ನನ್ನ ಕೈಗೆ ಕೂಡ ಏನೋ ಒಂದು ಮಯಣ ಹೆಚ್ಚು ತಾಗಿಲ್ಲ, ಬರೀ ಸ್ವಲ್ಪ ತಾಗಿದೆ ಅಷ್ಟೇ. ಯಾಕಂದ್ರೆ ಈ ಮಯಣ ಇರುವ ಭಾಗವನ್ನು ನಾನು ಕೊಚ್ಚಿ ಹೊರಗಡೆ ಬಿಸಾಡಿದ್ದೀನಿ. ನೋಡಿ, ಕೈಯಲ್ಲಿ ಸಹ ಏನೂ ತಾಗಿಲ್ಲ. ನೀವು ಕೂಡ ಮನೆಯಲ್ಲಿ ಈ ರೀತಿಯಲ್ಲಿ ಕೊಚ್ಚಲಿಕ್ಕೆ ಒಂದ್ಸಲ ಟ್ರೈ ಮಾಡಿ. ಹಲಸು ಕೊಚ್ಚುದು ತುಂಬಾ ಸುಲಭ. ನೋಡಿ, ನಾನು ಕೈಯಲ್ಲಿ ತಿರುಗಿಸ್ತಾ ಒಂದು ಕೈಯಲ್ಲಿ ತಿರುಗಿಸ್ತೀನಿ, ಇನ್ನೊಂದು ಕೈಯಲ್ಲಿ ಶಾರ್ಪ್ ಇರುವಂತಹ ಒಂದು ಕತ್ತಿಯಿಂದ ಕೊಚ್ಚುತ್ತಾ ಹೋಗ್ತೇನೆ. ಮೇಲಿಂದಲೇ ಕೊಚ್ಚುತ್ತಾ ಹೋಗುದು. ಆಗ ಸಣ್ಣ ಸಣ್ಣ ಪೀಸ್ಗಳಾಗಿ ಕೆಳಗಡೆ ಬೀಳ್ತಾ ಹೋಗುತ್ತೆ. ಇದನ್ನು ಒಂದು ರೀತಿಯಲ್ಲಿ ಕ್ಯಾಬೇಜ್ ಪಲ್ಯ ಏನಿದೆ ಕೊಚ್ಚುವುದು, ಅದೇ ರೀತಿಯಲ್ಲಿ ಇದನ್ನು ಸಹ ಕೊಚ್ಚುವುದು. ನೋಡಿ, ಎಷ್ಟು ಸಣ್ಣ ಚೆನ್ನಾಗಿ ಸಣ್ಣ ಸಣ್ಣ ಪೀಸ್ ಆಗಿ ಕೆಳಗಡೆ ಬೀಳ್ತಾ ಇದೆ ನೋಡಿ. ನೋಡಿ, ಇದೆಲ್ಲ ಸಣ್ಣ ಸಣ್ಣ ಪೀಸ್ಗಳು. ಓಕೆ, ನೀವು ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಮಧ್ಯಭಾಗದ ಈ ದಂಡೆ ಏನಿದೆ, ನಾವು ಕೂಂಜಿ ಹೇಳ್ತೇವೆ ಇದನ್ನು, ಅದನ್ನು ನಾವು ಉಪಯೋಗಿಸ್ಲಿಕ್ಕಿಲ್ಲ, ಅದನ್ನು ನಾವು ಬಿಸಾಡಬೇಕು.
ನೋಡಿ, ನಾನೀಗ ಈ ಕುಂಜಿಯನ್ನು ಬಿಸಾಡಿದ್ದೇನೆ. ನೋಡಿ, ಈಗ ನೀವು ಈ ಸಣ್ಣ ಸಣ್ಣ ಪೀಸ್ಗಳನ್ನು ನೋಡ್ಬೋದು. ನನಗೆ ಇವತ್ತು ಪಲ್ಯ ಮಾಡಲಿಕ್ಕೆ ಒಂದು ಕೆ ಜಿ ಆಗುವಷ್ಟು ನನಗೆ ಸಿಕ್ಕಿದೆ. ಅದನ್ನು ನಾನು ಮನೆಗೆ ತಗೊಂಡು ಹೋಗ್ತೀನಿ, ಮತ್ತೆ ಪಲ್ಯ ಮಾಡಲಿಕ್ಕೆ ಉಪಯೋಗಿಸ್ತೀನಿ. ಗುಜ್ಜೆ ತುಂಡುಗಳನ್ನು ಈ ರೀತಿಯಲ್ಲಿ ಒಂದು ಬಣಲೆಯಲ್ಲಿ ಹಾಕಿ ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೇನೆ. ಹಾಗೆ ಮಕ್ಕಳ ಹತ್ರ ವಿಡಿಯೋ ಮಾಡಲಿಕ್ಕೆ ಒಂದು ಸ್ವಲ್ಪ ಜಾಗೆಯನ್ನು ರೆಡಿ ಮಾಡಲಿಕ್ಕೆ ಹೇಳಿದ್ದೇನೆ. ಹಾಗೆ ನಮ್ಮ ಗುಡ್ಡೆಯಲ್ಲಿ ಸ್ವಲ್ಪ ಬಲ್ಲೆ ಎಲ್ಲ ಇದೆ, ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಒಂದು ಎಲೆಕ್ಟ್ರಿಕಲ್ ಒಲೆ ಇದೆ, ಅದನ್ನು ಎಲ್ಲಿ ಬೇಕಾದರೂ ನಾವು ಗುಡ್ಡೆಯಲ್ಲಿ ಇಡ್ಬೋದು ಅಥವಾ ಎಲ್ಲಿ ಬೇಕಾದರೂ ನಾವು ತಗೊಂಡೋಗಿ ಮಾಡಲಿಕ್ಕಾಗತ್ತೆ. ಹಾಗೆ ಅದರಲ್ಲಿ ಬೆಂಕಿ ಸಹ ಉರಿಸ್ಕೊಂಡಿದ್ದೀನಿ. ಒಂದು ಬಣಲೆಯಲ್ಲಿ ಈ ಹೋಲ್ಗಳನ್ನೆಲ್ಲ ಹಾಕ್ಕೊಳ್ತಾ ಇದ್ದೇನೆ. ನಾನೀಗ ಅರಸಿನ ಪೌಡರು, ಉಪ್ಪು, ಹಾಗೆ ಸ್ವಲ್ಪ ಬೆಲ್ಲ ತಗೊಂಡಿದ್ದೀನಿ. ನಂತರ ಖಾರಕ್ಕೆ ಮೆಣಸಿನ ಹುಡಿ ಇಷ್ಟು ತಗೊಂಡಿದ್ದೀನಿ. ಎಲ್ಲವನ್ನು ಬ ರುಚಿಗೆ ಬೇಕಷ್ಟು ಹಾಕ್ಕೊಳ್ತೀನಿ. ಇದು ಇಷ್ಟೇ ಪ್ರಮಾಣ ಅಂತ ಇಲ್ಲ, ಒಂದು ಚಮಚ ಎರಡು ಚಮಚ ಹೀಗೆ ಹಾಕ್ಕೊಳ್ಳೋದು. ಖಾರದ ಹುಡಿ ಒಂದು ಎರಡು ಚಮಚದಷ್ಟು ಹಾಕ್ಕೊಳ್ತೀನಿ. ಮೆಣಸು, ಇದು ನಮ್ಮದು ಕುಮಟೆ ಮೆಣಸಿನಿಂದ ಪೌಡ್ರ್ ಮಾಡಿ ನಾವು ಇಟ್ಕೊಂಡಿರೋದು. ಅದೇ ಉಪ್ಪು ಸಹ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಹಾಗೆ ನಾನು ಸ್ವಲ್ಪ ಬೆಲ್ಲದ ಹುಡಿ ಹಾಕ್ಕೊಂಡಿದ್ದೀನಿ ಇದಕ್ಕೆ ನೋಡಿ, ಎರಡು ಸ್ಪೂನ್ ಆಗುವಷ್ಟು ಬೆಲ್ಲದ ಹುಡಿ ಸಹ ಹಾಕ್ಕೊಳ್ಳೋದು. ಇದು ಚೆನ್ನಾಗಿ ಬೇಯಬೇಕು. ಸ್ವಲ್ಪ ನೀರು ಸಹ ಹಾಕ್ಕೊಳ್ತೀನಿ. ಇದು ಸ್ವಲ್ಪ ಜಾಸ್ತಿ ಹೊತ್ತು ಬೇಯಬೇಕಾಗಿರುತ್ತೆ, ಒಂದು ಅರ್ಧದಿಂದ ಮುಕ್ಕಾಲು ಗಂಟೆಯಷ್ಟು ಬೇಯಬೇಕು ಅಂತ ನಾನು ಓಪನ್ ಮಾಡಿ ನೋಡ್ತೀನಿ. ಕವರ್ ತೆಗೆದಿದ್ದೀನಿ ನೋಡು, ಈಗ ಚೆನ್ನಾಗಿ ಒಳಗಡೆ ಬೆಂದಿದೆ ನೋಡಿ. ನೋಡಿ, ಈ ರೀತಿಯಲ್ಲಿ ಚೆನ್ನಾಗಿ ಬೆಂದಿದೆ ಇದು. ಸ್ವಲ್ಪ ನೀರಿನ ಅಂಶ ಇದೆ, ಅದು ಚೆನ್ನಾಗಿ ಹೋಗೋವರೆಗೆ ಅದನ್ನು ಸ್ವಲ್ಪ ಅಲಡಿಸ್ತಾ ಇರಬೇಕು, ಕಲಡಿಸ್ತಾ ಇರಬೇಕು. ನಾನು ಇದಕ್ಕೆ ಕೊಬ್ಬರಿ ಹಾಕ್ಕೊಳ್ತೀನಿ. ತೆಂಗಿನ ತುರಿಯನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ನಾವೊಂದು ಒಳ್ಳೆಯ ಒಗ್ಗರಣೆಯನ್ನು ಹಾಕಬೇಕು. ಆ ಒಗ್ಗರಣೆ ಹಾಕಿದಾಗ ಈ ಒಂದು ಪಲ್ಯ ರೆಡಿ ಆಗುತ್ತೆ. ತುಂಬ ಸಿಂಪಲ್ ಆದಂತಹ ಒಂದು ಸಿಸ್ಟಮ್ ಇದು, ಎಲ್ಲರೂ ಸಹ ಮಾಡ್ಬೋದಾದಂತಹ ಒಂದು ಪಲ್ಯ ಇದು. ಮನೆಯಲ್ಲಿ ಒಂದು ಒಳ್ಳೆಯ ರುಚಿಕರವಾದಂತಹ ಪಲ್ಯವನ್ನು ಮಾಡ್ಬೋದು ನೀವೆಲ್ಲರೂ. ನೋಡಿ, ಒಗ್ಗರಣೆ ಹಾಕಲಿಕ್ಕೆ ನಾನೊಂದು ಸ್ವಲ್ಪ ತೆಂಗಿನ ಎಣ್ಣೆ ತಗೊಂಡಿದ್ದೀನಿ. ಮತ್ತು ನಾನು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆಯಿಂದ ಒಂದು ಒಗ್ಗರಣೆ, ಅದೇ ಕರಿಬೇವಿನ ಸೊಪ್ಪು ಕೂಡ ಇದಕ್ಕೆ ಹಾಕ್ಕೊಳ್ತೀನಿ. ಹಾಗೆ ಪಲ್ಯಕ್ಕೆ ಒಂದು ಒಗ್ಗರಣೆ ಹಾಕೋದಾಗೋಯ್ತು. ನಂತರ ಅದನ್ನು ಸ್ವಲ್ಪ ಹೀಗೆ ಕಲಡಿಸಬೇಕು. ಚೆನ್ನಾದಂಥ ಒಂದು ಫ್ಲೇವರ್ ಬರುತ್ತೆ, ಒಂದು ಒಳ್ಳೆ ಸ್ಮೆಲ್ ಬರುತ್ತೆ ಇದರದ್ದು. ನಾವೀಗ ಎಲ್ಲರೂ ಕೂತ್ಕೊಂಡು ಒಂದು ಟೇಸ್ಟ್ ನೋಡುವ ಅಂತ ಹೇಳಿ ಹಾಗೆ ನಾವೆಲ್ಲರೂ ಒಂದು ಟೇಸ್ಟ್ ನೋಡ್ತಾ ಇದ್ದೀವಿ. ಹಾಗೆ ತುಂಬ ಖುಷಿ ಆಯಿತು ನಮಗೆ. ಗುಜ್ಜೆ ಕೊಚ್ಚಿದ ಪಲ್ಯ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಹೇಳಿ ಭಾವಿಸಿದ್ದೀನಿ. ಧನ್ಯವಾದಗಳು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇನ್ನಷ್ಟು ವಿಡಿಯೋಸ್ಗಳನ್ನು ಪೋಸ್ಟ್ ಮಾಡ್ತಾ ಇರ್ತೀವಿ.